ನಮಸ್ಕಾರ, ಜಿಂದಾಬಾದ್, ಜೈ ಭೀಮ್, ಜೈ ಸಿಹರಾಮ್. ನಾನು ನಿಮ್ಮ MK Saheb Nageshanahalli. ಇವತ್ತು ಮೀಡಿಯಾದಲ್ಲಿ ಒಂದು ಚರ್ಚೆ ಮತ್ತು ಎಲ್ಲ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಒಂದು ಚರ್ಚೆ ಭಾಳ ಓಡಾಡ್ತಾ ಇದೆ ಮತ್ತು ಭಾಳ ಚರ್ಚೆಗೆ ಗ್ರಾಸವಾಗಿರೋ ವಿಷಯ ಏನು, ಒಂದು ಹೆಣ್ಣು ಮಗುವನ್ನು ಹುಬ್ಬಳ್ಳಿಯಲ್ಲಿ ಒಂದು ಹೆಣ್ಣು ಮಗುವನ್ನು ಒಬ್ಬ ಫಯಾಜ್ ಎಂಬ ಕ್ರೂರಿ ಚೂರಿ ಇರಿದು ಕೊಂದಿದ್ದಾನೆ. ಅದು ಭಾಳ ಅಮಾನುಷವಾದ ಘಟನೆ. ಆ ಘಟನೆ ನಡೀಬಾರ್ದಿತ್ತು, ನಡೆದಿದೆ. ಆ ಕೊಲೆಗಾರನಿಗೆ ತಕ್ಕ ಶಿಕ್ಷೆ ಕೂಡ ಆಗಬೇಕು. ಆದರೆ ದುರಂತ ಏನಂತಂದರೆ, ಅದೇ ಥರ ಘಟನೆ ಬೆಂಗಳೂರು ಸಮೀಪ ರುಕ್ಸಾನ್ ಎಂಬ ಒಂದು ಹೆಣ್ಣು ಮಗಳನ್ನು 31 ವರ್ಷದ ಪ್ರದೀಪ್ ಎಂಬುವನು ಮದುವೆ ಆಗ್ತೀನಿ ಅಂತ ನಂಬಿಸ್ಬಿಟ್ಟು ಅವಳಿಗೆ ಮಗು ಮಾಡಿಬಿಟ್ಟು ಅವಳನ್ನ ಬರಬರವಾಗಿ ಸುಟ್ಟಿದ್ದಾನೆ. ಅದು ಚರ್ಚೆ ಮೀಡಿಯಾಗಳೆಲ್ಲ ಚರ್ಚೆಯೇ ಇಲ್ಲ ಒಂದು ಕಡೆ. ಆದರೆ ಅದೇ ಇವತ್ತಿನ ಈ ನೇಹಾ ಹಿರೇಮಠ ಅವರ ಘಟನೆಯನ್ನು ಒಂದು ಸಮುದಾಯಕ್ಕೆ ಒಬ್ಬ ಫಯಾಜ್ ಎಂಬುವನು ಲವ್ ಜಿಹಾದ್ ಎಂಬ ಹೆಸರಿನ ಮೇಲೆ ಮಾಡಿದ್ದಾನೆ ಎಂಬ ಒಂದು ಈ ಅಜೆಂಡವನ್ನು ಎಲ್ಲೆಡೆ ಬಿತ್ತಾ ಇದ್ದಾರೆ. ಯುವ ಜನರು ಕೂಡ ಅದಕ್ಕೆ ಬಲಿಯಾಗ್ತಾ ಇದ್ದಾರೆ. ನೋಡಿ, ಒಬ್ಬ ವ್ಯಕ್ತಿ ತಪ್ಪು ಮಾಡಿದಾಗ ಆ ವ್ಯಕ್ತಿ ತಪ್ಪು ಮಾಡಿದಾಗ ಆ ವ್ಯಕ್ತಿಯನ್ನು ಶಿಕ್ಷೆ ಮಾಡಲಿ, ಆದರೆ ಒಂದು ಸಮುದಾಯವನ್ನು ಬ್ಲೇಮ್ ಮಾಡೋದು ತಪ್ಪು. ಒಂದು ಉದಾಹರಣೆಗೆ ಇವಾಗ ಒಂದು ಪೊಲಿಟಿಕಲ್ ಅಜೆಂಡಾ ನಾನು ವಾಟ್ಸಪ್ಗಳಲ್ಲಿ ಚೆಕ್ ಮಾಡ್ತಾ ಇದ್ದೆ, ಸ್ಟೇಟಸ್ಗಳಲ್ಲಿ ಚೆಕ್ ಮಾಡ್ತಾ ಇದ್ದೆ. ಇವತ್ತು ಹಿಂದೂಗಳು ಕತ್ತಲೆಯಲ್ಲಿದ್ದಾರೆ, ಹಿಂದೂಗಳು ತೊಂದರೆಯಲ್ಲಿದ್ದಾರೆ, ಹಾಗಾಗಿ ಇವತ್ತು ನಾವು ಮೋದಿ ಅವರಿಗೆ ವೋಟ್ ಹಾಕಬೇಕು, ಹಾಗಾಗಿ ಇವತ್ತು ನಾವು BJP support ಮಾಡಬೇಕು, ಇಲ್ಲದೆ ಹೋದರೆ ಇವತ್ತು ಖಾನ್ಗಳು ಸಾಬ್ರುಗಳು ದೇಶವನ್ನು ಹಾಳು ಮಾಡ್ತಾರೆ ಅಂತ ಏನು ಬರಿತಾ ಇದ್ದಾರೆ. ನಂದೊಂದು ಪ್ರಶ್ನೆ, ಭಾಳ ಸೂಕ್ಷ್ಮವಾಗಿ ನಿಮ್ಮ ಹೃದಯ ಮುಟ್ಕೊಂಡು ನೀವು ಪ್ರಶ್ನೆ ಮಾಡ್ಕೊಳ್ಳಿ. ಹಿಂದೆ ರಾಷ್ಟ್ರಪತಿ ಮುಸಲ್ಮಾನರಾಗಿದ್ದರು, ಅವತ್ತು ಈ ದೇಶದಲ್ಲಿ ಹಿಂದೂಗಳು ತೊಂದರೆಯಲ್ಲಿರಲಿಲ್ಲ. ಹಿಂದೆ ಪ್ರಧಾನಮಂತ್ರಿ ಸಿಖ್ರಾಗಿದ್ದರು, ಅವತ್ತು ಈ ದೇಶದಲ್ಲಿ ಹಿಂದೂಗಳಿಗೆ ತೊಂದರೆ ಇರಲಿಲ್ಲ. ಆದರೆ ಇವತ್ತು ರಾಷ್ಟ್ರಪತಿ ಆದಿವಾಸಿ ಹಿಂದೂ, ಪ್ರಧಾನಮಂತ್ರಿ ಹಿಂದೂ, ಗೃಹ ಸಚಿವರು ಹಿಂದೂ, ಅದಾದಮೇಲೂ ಕೂಡ ಹೇಗೆ ಹಿಂದೂಗಳು ತೊಂದರೆಯಲ್ಲಿದ್ದಾರೆ, ಕೊತ್ತರೆಯಲ್ಲಿದ್ದಾರೆ? ನಿಮಗೆ ನೀವು ಪ್ರಶ್ನೆ ಮಾಡ್ಕೊಳ್ಳಿ. ಇದೊಂದು ಪೊಲಿಟಿಕಲ್ ಅಜೆಂಡಾ. ಅವರಿಗೆ ಮತ ಕೇಳಲಿಕ್ಕೆ ಬೇರೆ ದಾರಿಗಳಿಲ್ಲ. ಮತ ಕೇಳಲಿಕ್ಕೆ ಅವರು ನಿಮ್ಮ ಉದ್ಯೋಗವನ್ನು, ನಿಮ್ಮ ಹಕ್ಕುಗಳನ್ನು ಅಥವಾ ನಿಮ್ಮ ಪ್ರಗತಿಯ ವಿಚಾರಗಳನ್ನು ತೊಗೊಂಡ್ಬಿಟ್ಟು ನಿಮ್ಮ ಮುಂದೆ ಮತ ಕೇಳಲಿಕ್ಕೆ ಅವ್ರ ಕೈಲಿ ಆಗಲ್ಲ. ಹಾಗಾಗಿ ಏನು ಮಾಡ್ತಾ ಇದ್ದಾರೆ, ಈ ಥರ ಸೂಕ್ಷ್ಮ ವಿಚಾರಗಳನ್ನು ಅದಕ್ಕೆ ಕೋಪ ಬಣ್ಣ ಬೆಳೆದ್ಬಿಟ್ಟು ನಿಮ್ಮ ಮುಂದೆ ತರ್ತಾ ಇದ್ದಾರೆ. ಅದನ್ನು ನೀವು ಹಾಗೇ ಸ್ವೀಕಾರ ಮಾಡ್ತಾ ಇದ್ದೀರ. ಒಂದು ಜೊತೆ ಹಾಗಾದರೆ ಪ್ರವೀಣ್ ಚೌಗಲೆ ಮಂಗಳೂರಲ್ಲಿ ನಾಲ್ಕು ಜನವರನ್ನು, ಒಂದೇ ಕುಟುಂಬದ ನಾಲ್ಕು ಜನರನ್ನು, ಮುಸ್ಲಿಂ ಕುಟುಂಬದ ಜನರನ್ನ ಕೊಂದ. ಹಾಗಂತಂದೇ ಹೇಳ್ಬಿಟ್ಟು ಹಿಂದೂ ಸಮಾಜ ಜಿಹಾದ್ ಮಾಡ್ತಾ ಇದೆ ಅಂತ ಹೇಳೋಕ್ಕಾಗತ್ತಾ? ಹಾಗಾಗಿ ಪ್ರದೀಪ್ ಏನು ಬೆಂಗಳೂರಲ್ಲಿ ಒಂದು ಹೆಣ್ಣನ್ನು, ಮುಸ್ಲಿಂ ಹೆಣ್ಣನ್ನು ಸುಟ್ಟು ಹಾಕಿದ ಹಾಗಂತಂದು ಹಿಂದೂ ಸಮಾಜ ಜಿಹಾದ್ ಮಾಡ್ತದೆ ಅಂತ ಹೇಳೋಕ್ಕಾಗತ್ತಾ? ಇಲ್ಲ. ಆ ಪ್ರದೀಪ್ ಮಾಡಿದ್ದು ತಪ್ಪು, ಆ ಪ್ರದೀಪ್ಗೆ ಶಿಕ್ಷೆ ಆಗಲಿ, ಅವ್ರ ತಂದೆ ತಾಯಿಗೂ ಕೂಡ ಅಲ್ಲ. ಹಾಗಂತ ಅವ್ರ ಜಾತಿ ಅವ್ರ ಸಮುದಾಯಕ್ಕೂ ಕೂಡ ಶಿಕ್ಷೆ ಆಗೋದು ಬೇಡ. ಹಾಗಾಗಿ ಪ್ರವೀಣ್ ಚೌಗಲೆ ತಪ್ಪು ಮಾಡಿದರೆ ಪ್ರವೀಣ್ ಚೌಗಲೆಗೆ ಶಿಕ್ಷೆ ಆಗಲಿ. ಹಾಗಂತಂದೇಳಿ ಇಡೀ ಹಿಂದೂ ಸಮುದಾಯವನ್ನು ಬ್ಲೇಮ್ ಮಾಡೋಕ್ಕಾಗಲ್ಲ. ಹಾಗಾಗಿ ಫಯಾಜ್ ತಪ್ಪು ಮಾಡಿದಾನ, ಫಯಾಜ್ ಶಿಕ್ಷೆ ಆಗಲಿ, ಗಲ್ಲಿ ಶಿಕ್ಷೆ ಆಗಲಿ. ಹಾಗಂತಂದೇಳಿ ಇಡೀ ಸಮುದಾಯವನ್ನು ಬ್ಲೇಮ್ ಮಾಡಿಬಿಟ್ಟು ಕೋಮುದ್ವೇಷ ಹರಡಿಬಿಟ್ಟು ಒಳ್ಳೆ ಸ್ನೇಹಿತರನ್ನು, ಸಂಬಂಧಿಕರನ್ನು ಮತ್ತೆ ಅಗಲಿಸುವಂಥದ್ದು ಬೇಡ.
ನಿಮ್ಮ ರಾಜಕಾರಣಿಗಳು ನಿಮ್ಮ ಮುಂದೆ ನಿಮಗೆ ಉದ್ಯೋಗ ಸಿಗ್ತಾ ಇಲ್ಲ ಅಂತ ಹೇಳಲಿಕ್ಕಾಗ್ತಿಲ್ಲ ಅವ್ರ ಕೈಲಿ, ನಿಮಗೆ ನಾವು ಒಳ್ಳೆ ಹೆಲ್ತ್ ಕೊಡ್ತೀನಂತ ಹೇಳಲಿಕ್ಕಾಗ್ತಿಲ್ಲ. ಯಾಕಂದರೆ ಎಲ್ಲ ವಾದವನ್ನು ಕೊಟ್ಬಿಟ್ರು, ಆದರೆ ಅವಾಗ ಕೊಟ್ಟದ್ದನ್ನು ಇನ್ನೂ ಈಡೇರಿಸಿಲ್ಲ, ಬಗೆಹರಿಸಿಲ್ಲ. ಹಾಗಾಗಿ ಅವರಿಗೆ ಫ್ರೆಶ್ ವಿಚಾರಗಳೇನಿಲ್ಲ. ಹಾಗಾಗಿ ನಿಮಗೆ ಫ್ರೆಶ್ ವಿಚಾರ ಏನಂತಂದರೆ ಧರ್ಮ, ಧರ್ಮ ಅಂದ ತಕ್ಷಣ ಎಲ್ಲರೂ ಎದ್ದು ನಿಲ್ತಾರೆ. ಹಾಗಾಗಿ ಈ ಥರ ಸೂಕ್ಷ್ಮ ವಿಚಾರಗಳಿಗೆ ಬಣ್ಣ, ಕೋಮು ಬಣ್ಣ, ಧರ್ಮದ ಬಣ್ಣ ಹಚ್ಬಿಟ್ಟು ನಿಮ್ಮ ಹತ್ರ ತರ್ತಾ ಇದ್ದಾರೆ. ಯುವ ಜನರು ನಾವು ಆಲೋಚನೆ ಮಾಡಬೇಕಾಗಿದ್ದೇನು? ಇವತ್ತಿನ ಅದು ಎಸ್ಪೆಷಲಿ ರಾಜಕಾರಣದ ರಾಜಕೀಯ ಸಂದರ್ಭದಲ್ಲಿ, ಅದು ಲೋಕಸಭಾ ಚುನಾವಣೆ ನಡೀತಾ ಇದೆ. ಸ್ಪೆಷಲಿ BJP ಪಕ್ಷಕ್ಕೆ ಬೇರೆ ಕೆಲಸ ಇಲ್ಲ. BJP ಪಕ್ಷಕ್ಕೆ ಕೆಲಸ ಇಲ್ಲ. ಅವ್ರು ಏನು 2 ಕೋಟಿ ಉದ್ಯೋಗ ಕೊಡ್ತೀವಿ ಅಂತಂದ್ರಲ್ಲ, ಇವತ್ತಿನವ್ರಿಗೆ 2 ಕೋಟಿ ಉದ್ಯೋಗ ಸಿಗ್ತಾ? ಇವತ್ತು ಎಷ್ಟು ಜನ ಇವತ್ತು ನಮ್ಮ ಮೋದಿಯನ್ನು ಹೊಗಳ್ತಾ ಇದೀವಿ, ಇವತ್ತು ಮೋದಿಯನ್ನು ಅಪ್ಕೊಳ್ತಾ ಇದೀವಲ್ಲ. ನಾನು ಕೂಡ 2014ರಲ್ಲಿ ಮೋದಿಗೆ ಓಟ್ ಹಾಕ್ದಂಥವನು. ಆದರೆ ಇವತ್ತು ತಿಳುವಳಿಕೆ ಬಂದಿದೆ, ಹಾಗಾಗಿ ಮೂರ್ಖನಾಗಕ್ಕೆ ಸಾಧ್ಯ ಇಲ್ಲ. ಮೋದಿ ಏನು ಹೇಳ್ದ, 2 ಕೋಟಿ ಉದ್ಯೋಗ ಕೊಡ್ತೀನಿ ಅಂತ ಉದ್ಯೋಗ ಸಿಗ್ತಾ? ಬಂತಾ? ಓಲಿ ನಿಮ್ಮ ಅಕೌಂಟ್ಗೆ 15 ಲಕ್ಷ ಅಂತ ಹೇಳಿದ್ರು, ಬಂತಾ? ಓಲಿ ಸ್ವಿಟ್ಜರ್ಲ್ಯಾಂಡ್ ಇರುವಂಥ ಕಪ್ಪು ಹಣವನ್ನು ಭಾರತಕ್ಕೆ ತಂದುಬಿಟ್ಟು ಚಿನ್ನದ ರಸ್ತೆಗಳನ್ನ ಹಾಕ್ತಂತ ಉದ್ದುದ್ದಕ ಭಾಷೆಗಳು ಮಾಡಿದರು, ಬಂದ್ವಾ ನಿಮ್ಮ ಮನೆ ರಸ್ತೆಗಳು ಬಂದ್ವಾ? ಕುಡಿಯೋಕೆ ನೀರಿಲ್ಲ ಸ್ವಾಮಿ, ಇವತ್ತು ಕುಡಿಯೋಕೆ ನೀರಿಲ್ಲ. ಜಲ್ ಜೀವನ್ ಮಿಷನ್ ಅಂತ ಮಾಡಿದ್ರು, ಏನು ಮಾಡಿದ್ರೆ ಗೊತ್ತಿದೆ, ಅದೆಲ್ಲ ನಿಮ್ಮೆಲ್ಲರಿಗೂ ಗೊತ್ತಿದೆ. ಇವತ್ತು ಈ ಧರ್ಮದ ವಿಚಾರ, ಸೂಕ್ಷ್ಮದ ವಿಚಾರಗಳನ್ನ ನಿಮ್ಮ ಮುಂದೆ ತಂದ್ಬಿಟ್ಟು ನೈಜ ಸಮಸ್ಯೆಗಳಿಂದ ನಿಮ್ಮನ್ನು ದೂರ ತಗೊಂಡು ಹೋಗ್ಲಿಕ್ಕೆ ಈ ಥರ ಕುತಂತ್ರ ಮಾಡ್ತಾ ಇದ್ದಾರೆ. ದಯವಿಟ್ಟು ಇವನು ಮೀಡಿಯಾಗಳು ಕೂಡ ಅವರ ಬಕೆಟನ್ನು ಹಿಡಿತಾ ಇದ್ದಾರೆ, ಬಕೆಟನ್ನು ಹಿಡಿತಾ ಇದ್ದಾರೆ. ಯಾರೋ ಒಂದು ಮಾತು ಹೇಳಿದ್ರು, ಮೋದಿ ಕಾಲಿನ ಬೂಟಿಗೇನಾದರೂ ವಿಷ ಹಾಕಿದ್ರೆ ಎಲ್ಲ ಮೀಡಿಯಾ ಪತ್ರಕರ್ತರು ಸಾಯ್ತಾರೆ ಅಂತ. ಅಂದರೆ ಬಹುತೇಕರು ಸಾಯ್ತಾರೆ ಅಂತ. ಯಾಕಂದರೆ ಬಹುತೇಕರು ಆತನ ಕಾಲು ನೆಕ್ತಾ ಇದ್ದಾರೆ, ಕಾಲು ನೆಕ್ಕಿನಂತ ವಿಷ ಕುಡ್ಸಾಕ್ತಾರೆ. ಸೊ ಇದರ ಅರ್ಥ ಇವತ್ತು ಎಲ್ಲ ಮೀಡಿಯಾಗಳು ಕೂಡ ನಿಮಗೆ ಏನು ಫೀಡ್ ಮಾಡ್ತಾ ಇದೆ ಅಂದರೆ ದ್ವೇಷವನ್ನು ಫೀಡ್ ಮಾಡ್ತಾ ಇದೆ. ಪ್ರತಿ ಕ್ಷಣ ನೀವು ಸೋಷಿಯಲ್ ಮೀಡಿಯಾ ಓಪನ್ ಮಾಡಿ ನೋಡಿ, ದ್ವೇಷ ದ್ವೇಷ ದ್ವೇಷ. ಏನು ತೊಗೊಂಡು ಹೋಗ್ತೀರಿ ಸತ್ ಮೇಲೆ? ಇನ್ನೊಂದು, ಇವತ್ತಿನ ಭಾರತ ದೇಶ ಉಳಿಬೇಕು, ಅದರ ಉನ್ನತ ಮಟ್ಟಕ್ಕೆ ನಿಜವಾಗ್ಲೂ ಅದನ್ನ ವಿಶ್ವಗುರು ಮಾಡ್ಬೇಕಂತಂದರೆ ಈ ದೇಶದ ಮೂಲತತ್ವವಾದ ಬಂಧುತ್ವ, ಸೌಹಾರ್ದ, ಸಮಾನತೆ ವಿಚಾರಗಳನ್ನ ಸ್ಪ್ರೆಡ್ ಮಾಡೋದು, ಪ್ರೀತಿಯನ್ನು ಸ್ಪ್ರೆಡ್ ಮಾಡೋದು, ವೈಚಾರಿಕತೆಯನ್ನು ಅಪ್ಪಿಕೊಂಡ್ಬಿಟ್ಟು ವೈಜ್ಞಾನಿಕ ಆಲೋಚನೆಗಳನ್ನು ಬೆಳೆಸೋದು. ಇವತ್ತು ಈ ರಾಜಕಾರಣಿಗಳತ್ರ ಮಾಡ್ತಾ ಇಲ್ಲ. ನಾವು ಕೂಡ ಅದೇ ಥರ ಮಾಡ್ಕೊಂಡು ಹೋದರೆ ಅರ್ಥ ಏನು? ಇವತ್ತು ವಿದ್ಯಾರ್ಥಿಗಳು ಓದ್ಬಿಟ್ಟು ಪ್ರಶ್ನೆ ಮಾಡೋ ಮನಸ್ಸಕ್ತಿ ಇಲ್ಲದೆ ಅಂಧಭಕ್ತರಾಗಿ ಆಲೋಚನೆ ಮಾಡ್ಬಿಟ್ಟು ಅವ್ರು ಏನು ಹೇಳ್ತಾರೆ ಅದನ್ನು ಸರಿ ಅನ್ಕೊಂಡ್ಬಿಟ್ಟು ಅದನ್ನೇ ಸ್ಟೇಟಸ್ ಹಾಕೊಂತೋದ್ರೆ ಹೇಗೆ? ನಿಮಗೆ ಸ್ವಲ್ಪ ಆದರೂ ಸ್ವಯಂ ಆಲೋಚನೆ ಮಾಡೋ ಶಕ್ತಿ ಇದೆ ತಾನೆ? ಆಲೋಚನೆ ಮಾಡಿ, ಅವ್ರು ಹೇಳಿರುವಂಥ ಡಾಟಾಗಳನ್ನ ತಗೊಳ್ಳಿ. ನೀನು ಜೈ ಶ್ರೀರಾಮರ ಅಂತನ್ನು, ಅಲ್ಲಾ ಅಕ್ಬರ್ ಅಂತನ್ನು, ಇನ್ನೊಂದನ್ನು ಮತ್ತೊಂದನ್ನು, ಅದರಿಂದ ನೀನು ಹೊಟ್ಟೆನೂ ತುಂಬಲ್ಲ, ಅದರಿಂದ ದೇಶ ಸಮಾಜಕ್ಕೂ ಒಳ್ಳೇದಾಗಲ್ಲ. ನೋಡಿ, ತೊಂದರೆಯಲ್ಲಿರೋದು ಇವ್ರ ಕುರ್ಚಿಗಳು, ನಮ್ಮ ಧರ್ಮಗಳಲ್ಲ, ನಮ್ಮ ನಂಬಿಕೆಗಳಲ್ಲ. ತೊಂದರೆಯಲ್ಲಿ ಏನಿದೆ? ಇವರ ಕುರ್ಚಿಗಳಿದೆ. ಹಾಗಾಗಿ ಹಿಂದೂ ಧರ್ಮದಲ್ಲಿ ತೊಂದರೆಯಲ್ಲಿದೆ ಅಂತ ಹೇಳ್ತಾ ಇದ್ದಾರೆ, ಕೆಲವೊಬ್ರು ಮುಸ್ಲಿಂ ಧರ್ಮ ತೊಂದರೆಯಲ್ಲಿದೆ ಅಂತ ಹೇಳ್ತಾ ಇದ್ದಾರೆ. ನಿಜವಾಗ್ಲೂ ತೊಂದರೆ ಇರೋದು ಇವರ ಕುರ್ಚಿಗಳು. ಹಾಗಾಗಿ ಯುವಜನರು ಈ ವಿಷ ಕಾರುವಂಥ ರಾಜಕಾರಣಿಗಳಿಗೆ ತಕ್ಕ ಪಾಠ ಮಾಡಬೇಕು ಅಂತಂದರೆ ನಿಮ್ಮ ಮತ ಹಾಕಬೇಕಾದಾಗ ನಿಮ್ಮ ಹೃದಯದೊಂದಿಗೆ ಮಾತಾಡಿ.
ಅವ್ರು ಹೇಳಿದಂಥ ಪ್ರಣಾಳಿಕೆಗಳಿದೆಲ್ಲ ಅದನ್ನು ಓಪನ್ ಮಾಡೋದು ದೇಶದ ಭವಿಷ್ಯಕ್ಕೆ ನಿಜವಾಗ್ಲೂ ಸರಿನಾ ಅನ್ನೋ ಪ್ರಶ್ನೆ ಮಾಡ್ಕೊಳ್ಳಿ. ಆನಂತರ ಮತ ಹಾಕಿ. ಅದನ್ನು ಬಿಟ್ಟು ಈ ಥರ ಏನು ಕೋಮುವಾದ ವಿಚಾರಗಳನ್ನ ಇಟ್ಕೊಂಡ್ಬಿಟ್ಟು ಅವ್ರು ನೋಡಿ ಅಲ್ಲಿಂಗಾಯಿತು ಇದು ಹಿಂಗಾಯಿತು, ಪ್ರತಿದಿನ ನಡೀತಾ ಇದೆ, ಪ್ರತಿದಿನ ಈ ಸಮಸ್ಯೆಗಳು ನಡೀತಾ ಇದೆ. ಇದಕ್ಕೆ ಸಮಸ್ಯೆಗೆ ಸೊಲ್ಯೂಷನ್ ಏನಂತಂತಂದರೆ ಒಂದು ಸರಿಯಾದ ಅಧ್ಯಯನ ಮಾಡಿಬಿಟ್ಟು ಈ ಥರ ಸೈಕಾಲಜಿ ಬಿಲ್ಡಪ್ ಆಗಲಿಕ್ಕೆ ಕಾರಣ ಏನು, ಆ ಕಾರಣಗಳನ್ನ ಹುಡುಕ್ಬಿಟ್ಟು ಕೌನ್ಸಿಲಿಂಗ್ ಕೇಂದ್ರಗಳನ್ನ ಸ್ಟಾರ್ಟ್ ಮಾಡಿಬಿಟ್ಟು ಮೆಂಟಲ್ ಹೆಲ್ತ್ ಬಗ್ಗೆ ಹೆಚ್ಚು ಒಲವು ಕೊಟ್ಬಿಟ್ಟು ಮಾಡುವಂಥ ಕೆಲಸಗಳನ್ನ ಮಾಡಿದ್ರೆ ಮಾತ್ರ ಈ ಥರ ಸಮಸ್ಯೆಗಳು ಕಡಿಮೆ ಆಗಕ್ಕೆ ಸಾಧ್ಯ. ಇಲ್ಲದೆ ಹೋದರೆ ಈ ಸಮಸ್ಯೆಗಳು ಹೀಗೆ ಉಳಿಯುತ್ತೆ. ಅವ್ರು ನಮಗೆ ಪ್ರತಿ ಬಾರಿ ಕೂಡ ಒಂದು ಕೊಲೆ ಆದಾಗ, ಒಂದು ಅತ್ಯಾಚಾರ ಆದಾಗ ಅದಕ್ಕೆ ಜಾತಿ ಧರ್ಮದ ಲೇಪನ ಮಾಡಿಬಿಟ್ಟು ನಿಮ್ಮ ಅವಾಗ ಶಾಂತ ಮಾಡ್ತಾರೆ. ಮತ್ತೆ ಪ್ರತಿದಿನ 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 ಹೇಗೆ ನಡೀತಾ ಹೋಗುತ್ತೆ. ಸೊ ದಯವಿಟ್ಟು ಯುವಜನರು ಅರ್ಥ ಮಾಡ್ಕೊಳ್ಳಿ, ಈ ಕೊಲೆಗಳಿಗೆ, ಅತ್ಯಾಚಾರಗಳಿಗೆ ಯಾರೇ ಮಾಡಲಿ ತಪ್ಪು, ಅವರನ್ನು ಸರ್ಕಾರಗಳು ಭಾಳ ಕಠಿಣವಾದ ಕಾನೂನುಬದ್ಧ ಕ್ರಮ ತಗೋಬೇಕು ಅವ್ರ ಮೇಲೆ. ಜೊತೆಗೆ ಅವಕ್ಕೆ ಕೋಮು ಬಣ್ಣವನ್ನು ಬಳಿಯುವಂಥ ಮೂರ್ಖರನ್ನು ಒದ್ದು ಒಳಗಾಕಬೇಕು. ಮತ್ತು ನಾವು ಕೂಡ ಕೋಮು ಬಣ್ಣವನ್ನು ಬಳಿಯುವಂಥ ಕೆಲಸ ಮಾಡದೆ ಹಿಂದೆ ಸರಿಬೇಕು. ದ್ವೇಷನ ಹಂಚಿದ್ರೆ ಲಾಭ ಇಲ್ಲ. ದ್ವೇಷವನ್ನು ಹಂಚಿದ್ರೆ ನಮ್ಮ ಮನೆಗೂ ಬರುತ್ತೆ. ಇವತ್ತು ನಾನು ದ್ವೇಷ ಹಂಚಿದ್ರೆ ಅದು ನಾಳೆ ನನ್ನ ಮನೆಗೂ ಬರುತ್ತೆ. ನೆನ್ಪಿಟ್ಕೊಳ್ಳಿ, ಹಿಟ್ಲರ್ ಮಾಡಿದ್ದು ಕೂಡ ದ್ವೇಷ ಹಂಚಿದ್ದ, ಇವತ್ತು ಭಾರತ ಕೂಡ ಆ ಕಾಲಘಟ್ಟದಲ್ಲಿದೆ. ಹಾಗಾಗಿ ನೀವು ದ್ವೇಷ ಹಂಚಿದ್ರೆ ಕೊನೆ ಕೊನೆಗೆ ನಮ್ಮ ಮನೆಗೂ ಸುತ್ತಕೊಳ್ಳುತ್ತೆ. ದಯವಿಟ್ಟು ಈ ಥರದ ವಿಷಯಗಳಿಗೆ ಗಮನ ಕೊಡದೆ ನೈಜ ವಸ್ತುಗಳಾದ ನೈಜ ಸಮಸ್ಯೆಗಳನ್ನು ಮುಂದಿಡುವಂತೆ ರಾಜಕಾರಣಿಗಳ ಒತ್ತಡ ಹಾಕಬೇಕು, ಒತ್ತಾಯ ಹಾಕಬೇಕು ಮತ್ತು ಮೀಡಿಯಾಗಳಿಗೆ ಕೂಡ ಒತ್ತಾಯ ಮಾಡಬೇಕು. Thank you.